ಹಾಯ್, ಹಲೋ, ನಮಸ್ತೆ. ಮತ್ತೊಂದು ಪುಟ್ಟ ವ್ಲಾಗ್ಗೆ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಎಲ್ಲರಿಗೂ ಚಿಕ್ಕ ವಯಸ್ಸಿಂದ ಜ್ಞಾಪಕ ಇರುತ್ತೆ ನಮಗೆ, ಮಾವಿನಕಾಯಿ ರುಚಿ ನೋಡಿರ್ತೀವಿ. ಸೊ ಈಗಿನ ಟೇಸ್ಟ್ ಅಂತೂ ಡಿಫ್ರೆಂಟಾಗಿರುತ್ತೆ, ಬಟ್ ಆ ಥರ ಟೇಸ್ಟ್ ಇರಲ್ಲ. ಎಲ್ಲರಿಗೂ ನಮ್ಮ ಬಾಲ್ಯದ ದಿನಗಳು ನೆನಪು ಬರ್ತಾ ಇರುತ್ತೆ. ರಜಾ ಬಂದರೆ ಅಜ್ಜಿ ಮನೆಗೆ ಹೋಗೋದು, ಅಲ್ಲಿ ಮಾವಿನಕಾಯಿನ ತಿನ್ನೋದು ಎಲ್ಲ ಇರುತ್ತಲ್ವ. ಸೊ ನೋಡಿ, ನಾವು ಏನು ಮಾಡ್ತಿದ್ವಿ ಅಂದರೆ, ಬೆಂಗಳೂರಲ್ಲಿ ಈ ಥರ ಮಾವಿನಕಾಯಿ ಆಗಲೇ ಕಿತ್ತು ತೊಗೊಂಡು ಬರೋಕ್ಕಾಗಲ್ಲ. ಸೊ ನಾವೇನು ಮಾಡ್ತಿದ್ವಿ, ಎಲ್ಲಾದರೂ ಹೊರ್ಗಡೆ ಅಂದರೆ ಹಳ್ಳಿ ಸೈಡ್ ಎಲ್ಲಾದರೂ ಟ್ರಿಪ್ ಹೋದಾಗ ಅಲ್ಲಲ್ಲಿ ಕಾರ್ಗಳೆಲ್ಲ ನಿಲ್ಲಿಸ್ಬಿಟ್ಟು ಮಾವಿನಕಾಯಿ ಕದ್ದು ತಿಂತಿದ್ವಿ. ಅಲ್ಲೇ ಸ್ಪಾಟಲ್ಲಿ ಕೀಳೋದು, ಹಂಗೆ ತಿಂತಾ ಇರೋದು. ತುಂಬ ಮೆಮೊರೀಸ್ ಎಲ್ಲ ಜ್ಞಾಪಕ ಬರುತ್ತೆ ಮಾವಿನಕಾಯಿನ ನೋಡಿದ್ರೆ. ನಿಮಗೂ ಯಾವುದಾದ್ರೂ ಮೆಮೊರೀಸ್ ಜ್ಞಾಪಕ ಇದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಇದು ಇಷ್ಟ ಆಯಿತು? ನನಗಂತೂ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇದೆ. ನಿಮಗೂ ಅದೇ ಫೀಲಿಂಗ್ ಇದ್ದರೆ ಅದನ್ನು ಕೂಡ ಶೇರ್ ಮಾಡ್ಕೊಳ್ಳಿ. So thank you for watching. Please like and subscribe. ಈ ಥರನೇ ನನ್ನ ವೀಡಿಯೋಸ್ ಎಲ್ಲ ನೋಡಿಕೊಂಡು ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಎವ್ರಿವನ್. ನಾನು ನಿಮ್ಮ ಮನೆ ಮಗಳು Bhargavi Balakrishna. Thank you, bye.